Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 93ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌರಿ ಕೃಷ್ಣಪ್ರಸಾದ್ ಪ್ರೀತಿಯ ವಿಷಯ ಗೊತ್ತಾಗಿ ಈ ಪ್ರೀತಿ ಗೀತೆ ಏನೂ ನಡೆಯುವುದಿಲ್ಲ ಎಂದು ಕೋಪವಾಗಿ ಕಿರುಚಿದನು ಗೌರಿಯವರ ತಂದೆ. ಸುಮಿತ್ರಾ ಹಮ್ಮಯ್ಯ ಅಂತ ಮನಸ್ಸಿನಲ್ಲೇ ಅಂದುಕೊಂಡು ಅವಳನ್ನು ಏನೂ ಅನ್ಬೇಡಿ ಚಿಕ್ಕಪ್ಪ, ನಿಧಾನವಾಗಿ ಬುದ್ಧಿ ಹೇಳಿ ಎಂದು ದುಃಖ ನಟಿಸುತ್ತಾ ಅಲ್ಲಿಂದ ಹೊರಟು ಹೋದಳು. ಆನಂತರ ಮನೆಯವರು ಗೌರಿಯನ್ನು ಬೆದರಿಸಿ ಮದುವೆಗೆ ಒಪ್ಪಿಸುವುದಕ್ಕೆ ಪ್ರಯತ್ನಿಸಿದಾಗ ಓಡಿ ಹೋಗಿ ಆದರೂ ಕೃಷ್ಣಪ್ರಸಾದ್ನನ್ನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡಳು ಗೌರಿ. ಅದನ್ನು ಸಹ ಸುಮಿತ್ರ ನಡೆಯದಂತೆ ಮಾಡಿದ್ದು ಅಲ್ಲದೆ ಈ ರೀತಿ ಪ್ರಯತ್ನಗಳು ಮಾಡಿದರೆ ಕೃಷ್ಣಪ್ರಸಾದ್ನನ್ನು ಸಾಯಿಸಿ ಬಿಡ್ತಾರೆ ಅಂತ ಭಯ ಇಡಿಸಿದಳು ಕೂಡ. ಕೃಷ್ಣಪ್ರಸಾದ್ ಕೂಡ ಗೌರಿಯನ್ನು ಭೇಟಿಯಾಗಬೇಕು ಅಂತ ಒಂದು ಬಾರಿ ಗೌರಿಯನ್ನು ಕರೆದುಕೊಂಡು ಬಾ ಅಂತ ಸುಮಿತ್ರಾಳನ್ನು ರಿಕ್ವೆಸ್ಟ್ ಮಾಡಿದರೆ ಸರಿ ಅಂತ ಹೇಳಿ ಆನಂತರ ಕೃಷ್ಣಪ್ರಸಾದ್ನನ್ನು ಭೇಟಿಯಾಗಿ ಅವಳು ಬರಲ್ಲ ಅಂತ ಹೇಳಿದ್ಲು. ಅವಳಿಗೆ ನಿನಗಿಂತಲೂ ಅವಳ ತಂದೆ ತಾಯಿನೇ ಜಾಸ್ತಿಯಂತೆ, ಅವಳನ್ನು ಮರೆತು ಬಿಡಬೇಕಂತೆ ಎಂದು ಸುಳ್ಳು ಹೇಳಿದ್ದರಿಂದ ನಿಜಾನೇ ಅಂದುಕೊಂಡ ಕೃಷ್ಣಪ್ರಸಾದ್ ಹೃದಯ ನುಚ್ಚು ನೂರಾಯಿತು. ಆ ರೀತಿ ಅವರ ಮದುವೆ ನಡೆಯದಂತೆ ಎಲ್ಲ ರೀತಿಯಿಂದಲೂ ಅಡ್ಡಿಪಡಿಸಿದ ಸುಮಿತ್ರಾ ಕೊನೆಯ ಬಾರಿ ಕೃಷ್ಣಪ್ರಸಾದ್ ಜೊತೆ ಮಾತನಾಡುತ್ತೇನೆ ಎಂದು ಗೌರಿ ಹಠ ಹಿಡಿದಾಗ ತಪ್ಪದ ಪರಿಸ್ಥಿತಿಗಳಲ್ಲಿ ಸರಿ ಅಂದಳು. ಗೌರಿ ಮದುವೆ ನಡೆದ ನಂತರ ಮಾತು ಮಾತಿಗೂ ಕೃಷ್ಣಪ್ರಸಾದ್ರವರ ಮನೆಗೆ ಹೋಗಿ ಅವರ ಮನೆಯವರ ಜೊತೆ ಚೆನ್ನಾಗಿ ಮಾತನಾಡುವುದು, ಮನೆ ಕೆಲಸಗಳಲ್ಲಿ ಸಹಾಯ ಮಾಡುವುದು ಮಾಡುತ್ತಿದ್ದರೆ ಸುಮಿತ್ರಾಳನ್ನು ಕೃಷ್ಣಪ್ರಸಾದ್ಗೆ ಕೊಟ್ಟು ಮದುವೆ ಮಾಡಿದರೆ ಚೆನ್ನಾಗಿರುತ್ತದೆ ಎನ್ನುವ ಆಲೋಚನೆ ಮೂಡಿತು ಕೃಷ್ಣಪ್ರಸಾದ್ರವರ ತಂದೆಗೆ. ಆ ರೀತಿ ಸುಮಿತ್ರಾ ಕೃಷ್ಣಪ್ರಸಾದ್ರವರ ಮದುವೆ ನಡೆಯಿತು. ತನ್ನ ಸ್ವಾರ್ಥಕ್ಕೋಸ್ಕರ ಅವರಿಬ್ಬರನ್ನು ಬೇರೆ ಮಾಡಿದ ಸುಮಿತ್ರಾ ಗೌರಿ ಗಂಡನಿಂದ ಬೇರೆಯಾದಾಗ ದುಃಖಪಟ್ಟರೂ ಗಂಡ ಒಳ್ಳೆಯ ವ್ಯಕ್ತಿ ಆಗದೇ ಇರುವುದರಿಂದ ಅವಳ ಜೀವನ ಆ ರೀತಿ ಆಯಿತು ಅಂತ ಅಂದುಕೊಂಡಳೇ ವಿನಃ ಅದು ತನ್ನ ತಪ್ಪಿನಿಂದಾಗಿ ಎಂದು ಆ ವಯಸ್ಸಿನಲ್ಲಿ ಅರಿತುಕೊಳ್ಳಲಾಗಲಿಲ್ಲ. ಹಾಗೆ ಆಕೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಇರುವ ಗಿಲ್ಟ್ ಫೀಲಿಂಗ್ ಮತ್ತೆ ಗೌರಿಗೆ ಎದುರು ಬೀಳದಂತೆ ಮಾಡಿತು. ಮತ್ತೆ ಈಗ ಭವಾನಿಯ ಮಾತುಗಳಿಂದ, ವಯಸ್ಸಿನಿಂದ ಬಂದ ವಿಚಕ್ಷಣ ಜ್ಞಾನ ಬುದ್ಧಿಯಿಂದ ತನ್ನಿಂದಲೇ ತನ್ನ ಫ್ರೆಂಡ್ ಲೈಫ್ ನಾಶವಾಯಿತು ಎಂದು ತನ್ನ ತಪ್ಪು ಕಣ್ಣುಗಳ ಮುಂದೆ ಕದಲಾಡುತ್ತಿದ್ದರೆ ಪಶ್ಚಾತ್ತಾಪ ಭಾವನೆಯಿಂದ ಕುಗ್ಗಿ ಹೋಗುತ್ತಿದ್ದಾಳೆ ಸುಮಿತ್ರಾ. ಕೃಷ್ಣಪ್ರಸಾದ್ ಪ್ರೀತಿಯನ್ನು ನಾನು ಗೆದ್ದುಕೊಂಡೆನು, ಆದರೆ ನಿನಗೆ ತುಂಬ ದೊಡ್ಡ ಅನ್ಯಾಯ ಮಾಡಿದೆ ಗೌರಿ. ಆ ತಪ್ಪನ್ನು ನಾನು ಹೇಗೆ ಸರಿಪಡಿಸಲಿ? ಈ ಗಿಲ್ಟ್ ಫೀಲಿಂಗ್ ಸಾಯುವ ತನಕ ಹೊರಬೇಕಾಗಿರುವುದೇನಾ? ದುಃಖದಿಂದ ಆಕೆ ಹೃದಯ ಭಾರವಾಯಿತು. ಹಾಗೆಯೇ ಅಳುತ್ತಾ ಕಣ್ಣುಗಳು ಮುಚ್ಚಿಕೊಂಡಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಫೋನ್ ರಿಂಗ್ ಆಗಿದ್ದರಿಂದ ಬೆಚ್ಚಿ ಬಿದ್ದು ಎದ್ದು ನಿಧಾನವಾಗಿ ಫೋನ್ ತೆಗೆದು ನೋಡಿದಳು. ಸ್ಕ್ರೀನ್ ಮೇಲೆ ಕೃಷ್ಣಪ್ರಸಾದ್ರವರ ಹೆಸರು ನೋಡಿ ಉಕ್ಕಿ ಬರುತ್ತಿರುವ ದುಃಖವನ್ನು ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಕಣ್ಣೀರನ್ನು ಒರೆಸಿಕೊಂಡು ಕಾಲ್ ಪಿಕ್ ಮಾಡಿದಳು.
ಹಲೋ ಸುಮಿತ್ರಾ, ಏನು ಮಾಡ್ತಿದ್ದೀಯಾ? ಗೆಸ್ಟ್ಗಳ ಲಿಸ್ಟ್ ಪ್ರಿಪೇರ್ ಮಾಡ್ದಾ? ಮಾಡ್ತಾ ಇದ್ದೀನಿ ರೀ. ಏನಾಯಿತು ಸುಮಿತ್ರಾ, ನಿನ್ನ ಧ್ವನಿ ಏನು ಆ ರೀತಿ ಇದೆ? ಆರೋಗ್ಯ ಚೆನ್ನಾಗಿಯೇ ಇದೆಯಾ? ಗಾಬರಿಯಿಂದ ಕೇಳಿದರು ಕೃಷ್ಣಪ್ರಸಾದ್ರವರು. ಚೆನ್ನಾಗಿಯೇ ಇದೆ ರೀ, ಈಗ ತಾನೇ ನಿದ್ದೆ ಎದ್ದೆ, ಅದಕ್ಕೆ ಆ ರೀತಿ ಇದೆ. ಲೀಸ್ಟ್ ರಾತ್ರಿ ಎಷ್ಟೊತ್ತಿಗೆ ಕಳುಹಿಸುತ್ತೇನೆ, ಎಲ್ಲರಿಗೂ ಕಾಲ್ ಮಾಡಿ ಇನ್ವೈಟ್ ಮಾಡಿ. ಸರಿ ಆಯಿತು ಎಂದು ಕೃಷ್ಣಪ್ರಸಾದ್ರವರು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟರೆ, ಆಮ್ ಸಾರಿ ರೀ, ನಾನು ನಿಮ್ಮನ್ನು ಮೋಸ ಮಾಡಿದೆ ಎಂದು ಭಾರವಾಗಿ ಉಸಿರು ತೆಗೆದುಕೊಂಡು ಫೋನ್ ಪಕ್ಕಕ್ಕೆ ಇಟ್ಟು ಬೆಡ್ ಮೇಲೆ ವಾಲಿಬಿಟ್ಟಳು ಸುಮಿತ್ರಾ. 2 ದಿನಗಳ ನಂತರ ಬೆಂಗಳೂರಿಗೆ ಬರುವುದಕ್ಕೆ ಸಿದ್ಧವಾಗುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಆತನ ಬ್ಯಾಗ್ ಪ್ಯಾಕ್ ಮಾಡಿ ಕೈಗೆ ಕೊಡುತ್ತಾ, ಹುಷಾರಾಗಿ ಹೋಗಿ ಬನ್ನಿ ಎಂದಳು ಗೌರಿ ಆತನನ್ನು ಅಪರೂಪವಾಗಿ ನೋಡುತ್ತಾ. ಆಕೆ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣುಗಳೊಳಕ್ಕೆ ಪ್ರೀತಿಯಿಂದ ನೋಡುತ್ತಾ, ಸರಿ ಆಯಿತು, ಆರೋಗ್ಯ ಹುಷಾರು, ಟೈಮ್ಗೆ ಸರಿಯಾಗಿ ಟ್ಯಾಬ್ಲೆಟ್ಸ್ ಹಾಕು, ನಾನು 3 ದಿನಗಳಲ್ಲಿ ವಾಪಸ್ ಬಂದ್ಬಿಡ್ತೀನಿ ಎಂದು ಹಣೆಯ ಮೇಲೆ ಮುತ್ತನ್ನು ಇಟ್ಟರು ಕೃಷ್ಣಪ್ರಸಾದ್ರವರು. ಈ 3 ದಿನ 3 ಯುಗಗಳಂತೆ ಕಳೆಯುತ್ತದೇನೋ, ಮಿಸ್ you Krishna ಎಂದು ಆತನನ್ನು ಅಪ್ಪಿಕೊಂಡಳು ಗೌರಿ. ಆಕೆ ತಲೆಯನ್ನು ಸವರುತ್ತಾ, ನೀನು ಬರಬಹುದು ಅಲ್ವಾ? ನಮ್ಮನೆಗೆ ಬರದಿದ್ದರೂ ಮಹೇಶ್ ಜೊತೆ ಇರಬಹುದು, ಹಾಗೆ ನಿಮ್ಮ ಫ್ರೆಂಡ್ ಮಗನ ಮದುವೆಗೆ ಹೋಗಬಹುದು ಅಲ್ವಾ? ನಿಮ್ಮ ಫ್ರೆಂಡ್ಸ್ ಎಲ್ಲರನ್ನೂ ಒಂದು ಬಾರಿ ಭೇಟಿಯಾದಂಗೆ ಇರುತ್ತದೆ ಎಂದರು. ನನಗೆ ಯಾರನ್ನು ಭೇಟಿಯಾಗಬೇಕು ಅಂತ ಇಲ್ಲ ಕೃಷ್ಣ, ಅವರು ನೋಡುವ ಕರುಣಾಜನಕ ನೋಟ ನಾನು ಸಹಿಸಲಾರೆನು. ನಿನ್ನೊಂದಿಗೆ ಕಳೆದ ಆ ಸುಂದರ ನೆನಪುಗಳನ್ನು ನೆನೆಸಿಕೊಳ್ಳುತ್ತಾ ಕಾಲ ಕಳೆಯುತ್ತೇನೆ. ಕೃಷ್ಣಪ್ರಸಾದ್ರವರು ಸಣ್ಣಗೆ ಮುಗುಳ್ನಕ್ಕು, ಸರಿ, ಟೇಕ್ ಕೇರ್ ಎಂದು ಆಕೆಯನ್ನು ಬಿಟ್ಟು ಬ್ಯಾಗ್ ತೆಗೆದುಕೊಂಡು ಕಾರಿನಲ್ಲಿ ಕುಳಿತುಕೊಂಡರೆ ಡ್ರೈವರ್ ಕಾರನ್ನು ಸ್ಟಾರ್ಟ್ ಮಾಡಿದನು. ಕಾರು ಕಣ್ಮರೆಯಾಗುವ ತನಕ ಕೈಯನ್ನು ಬೀಸಿ ದುಃಖದಿಂದ ನಿಟ್ಟುಸಿರು ಬಿಡುತ್ತಾ ಒಳಗಡೆಗೆ ಹೋದಳು ಗೌರಿ. ಸಾಕ್ಷಿ ಕಾಲ್ ಮಾಡಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು ಸಿದ್ಧಾರ್ಥ್. ಹಲೋ ಯಜಮಾನ್ರೆ, ಎಷ್ಟೊತ್ತಿಗೆ ಬರ್ತೀರಾ? ಎಕ್ಸೈಟಿಂಗ್ ಆಗಿ ಕೇಳಿದಳು ಸಾಕ್ಷಿ. ಇವತ್ತು ಲೇಟ್ ಆಗುತ್ತದೆ Sakshi, back to back meetings ಇದ್ದಾವೆ, ಡಿನ್ನರ್ ಹೊರಗಡೆನೇ ಮಾಡಿಬಿಡ್ತೀನಿ, ನೀನು ಊಟ ಮಾಡಿ ಮಲ್ಕೋ. ಸರಿ ರೀ, ಮಧ್ಯರಾತ್ರಿ ತನಕ ಇರದೆ ಸ್ವಲ್ಪ ಬೇಗ ಬರುವುದಕ್ಕೆ ಟ್ರೈ ಮಾಡಿ, ಸರಿನಾ? ಸರಿ ಡಿಯರ್, ಬಾಯ್ ಎಂದು ಸಾಕ್ಷಿ ಫೋನ್ ಇಟ್ಟರೆ ಸಣ್ಣಗೆ ಮುಗುಳ್ನಕ್ಕು ಫೋನ್ ಪಕ್ಕಕ್ಕೆ ಇಟ್ಟು ಸಿಸ್ಟಮ್ನಲ್ಲಿ ತಲೆದೂರಿಸಿದನು ಸಿದ್ಧಾರ್ಥ್. ಸಮಯ 11:40 ಆಗುತ್ತಿದ್ದಂತೆ ಸಿದ್ಧಾರ್ಥ್ ಕಾರ್ ಸೌಂಡ್ ಕೇಳಿಸುವಷ್ಟರಲ್ಲಿ ಹಾಲ್ನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಾ ಸಿದ್ಧಾರ್ಥ್ಗೋಸ್ಕರ ಎದುರು ನೋಡುತ್ತಿದ್ದ ಸಾಕ್ಷಿ ಮುಖ ಸಂತೋಷದಿಂದ ಹೊಳೆಯಿತು. ಬಂದ್ಬಿಟ್ರು ಎಂದು ಎಕ್ಸೈಟಿಂಗ್ ಆಗಿ ನಗುತ್ತಾ ರೂಮಿನೊಳಕ್ಕೆ ಹೋಗಿ ಬಾಗಿಲ ಹಿಂದೆ ಬಚ್ಚಿಟ್ಟುಕೊಂಡಳು. ಫೋನ್ ಮಾತನಾಡುತ್ತಾ ಆತುರಾತುರವಾಗಿ ಬಾಗಿಲು ಓಪನ್ ಮಾಡಿದ ಸಿದ್ಧಾರ್ಥ್ ರೂಮನ್ನು ನೋಡಿ ಸರ್ಪ್ರೈಸ್ ಆದನು.
ಲೋ, ಮತ್ತೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಹೊಳೆಯುತ್ತಿರುವ ಮುಖದಿಂದ ರೂಮ್ ಫುಲ್ ನೋಡುತ್ತಿದ್ದಾನೆ. ಗೋಡೆಗೆ ಬಲೂನ್ಸ್, ಲೈಟ್ಸ್ ಮಧ್ಯೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಯಜಮಾನ್ರೆ ಎಂದು ಗೋಲ್ಡನ್ ಲೆಟರ್ ಬಲೂನ್ಸ್ನಿಂದ ಅರೇಂಜ್ ಮಾಡಿ ಅದರ ಮುಂದೆ ಗುಲಾಬಿ ದಳಗಳು, ದೀಪಗಳೊಂದಿಗೆ ಹೊಳೆಯುತ್ತಿರುವ ಲವ್ ಸಿಂಬಲ್ ಮಧ್ಯದಲ್ಲಿ ಲವ್ ಸಿಂಬಲ್ ಕೇಕ್. ಹೊಳೆಯುತ್ತಿರುವ ಕಣ್ಣುಗಳಿಂದ ನೋಡಿ ಕೆಳಗಡೆಗೆ ನೋಡಿದನು. ಬಾಗಿಲಿಂದ ಬೆಡ್ಡಿನ ತನಕ ದಾರಿಯುದ್ದಕ್ಕೂ ಕೆಂಪು ಗುಲಾಬಿ ದಳಗಳನ್ನು ಹಾಕಲಾಗಿದೆ. ಆ ಗುಲಾಬಿ ದಳಗಳ ಎರಡೂ ಬದಿಯಲ್ಲಿ ಮೇಣದ ಬತ್ತಿಯ ದೀಪಗಳು ಉರಿಯುತ್ತಿವೆ. ಸಾಕ್ಷಿ ಎಂದು ಬೆಡ್ ಮೇಲೆ ನೋಡಿದನು. ಕಾಣಿಸಲಿಲ್ಲ. ಎಲ್ಲಿದ್ದಾಳೆ ಅಂತ ಅಂದುಕೊಳ್ಳುತ್ತಲೇ ಶೂಗಳನ್ನು ಪಕ್ಕಕ್ಕೆ ಬಿಚ್ಚಿ ಸಿದ್ಧಾರ್ಥ್ ಹೆಜ್ಜೆಗಳು ಹಾಕುತ್ತಾ ಹೋಗುತ್ತಿದ್ದರೆ ಬಾಗಿಲ ಹಿಂದೆ ಬಚ್ಚಿಟ್ಟುಕೊಂಡು ಮುಗುಳ್ನಗೆಯಿಂದ ಅವನನ್ನೇ ನೋಡುತ್ತಿದ್ದಾಳೆ ಸಾಕ್ಷಿ. 4 ಹೆಜ್ಜೆಗಳು ಹಾಕಿದ ನಂತರ ಎರಡೂ ಗೋಡೆಗಳ ನಡುವೆ ಲೈಟ್ಸ್ನೊಂದಿಗೆ ಹೊಳೆಯುತ್ತಿರುವ ತಂತಿ, ಆ ತಂತಿಯ ಕೆಳಗೆ ನೇತಾಡುತ್ತಿರುವ ಸಾಕ್ಷಿ ಸಿದ್ಧಾರ್ಥ್ನ ಸುಂದರವಾದ ಫೋಟೋ ಫ್ರೇಮ್ಸ್, ಮದುವೆಯಲ್ಲಿ ತಾಳಿ ಕಟ್ಟಿದ ಫೋಟೋ, ಫಾರ್ಮ್ ಹೌಸ್ನಲ್ಲಿ ಇಬ್ಬರೂ ಒಟ್ಟಿಗೆ ತೆಗೆದುಕೊಂಡ ಕ್ಯೂಟ್ ಫೋಟೋ, ಶ್ರೀಮಂತದ ಫೋಟೋ, ಬರ್ತ್ಡೇ ಫೋಟೋ, ಈ ರೀತಿ ಪ್ರತಿ ಸ್ಪೆಷಲ್ ಮೂಮೆಂಟ್ಸ್ ಸುಂದರವಾದ ಫೋಟೋ ಫ್ರೇಮ್ಗಳಂತೆ ತೂಗಾಡುತ್ತಿದ್ದರೆ ಒಂದೊಂದನ್ನು ಮುಗುಳ್ನಗೆಯಿಂದ ಅಪರೂಪವಾಗಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಅದರ ಹಿಂದೆ ಮತ್ತೊಂದು ಲೈಟ್ಸ್ ತಂತಿಗೆ ನೇತಾಡುತ್ತಿರುವ ಫೋಟೋ ಫ್ರೇಮ್ಸ್ ನೋಡಿದ ತಕ್ಷಣ ಸಿದ್ಧಾರ್ಥ್ ಮತ್ತಷ್ಟು ಸರ್ಪ್ರೈಸ್ ಆದನು. ಅವನ ಮುಖವನ್ನು ಪೇಪರ್ಸ್ ಮೇಲೆ ಸ್ಕೆಚ್ ಮಾಡಿ ಫೋಟೋ ಫ್ರೇಮ್ನಲ್ಲಿ ಜೋಡಿಸಲಾಗಿದೆ. ಸಿದ್ಧಾರ್ಥ್ ಆಯಾಗಿ ನಗುತ್ತಿರುವ ಥರ ಒಂದು, ಲೈಟ್ ಸ್ಮೈಲ್ನೊಂದಿಗೆ ಕೂಲಾಗಿ ಇರುವ ಮತ್ತೊಂದು, ಗಂಭೀರವಾಗಿ ಇರುವ ಮುಖ, ಅಟಿಟ್ಯೂಡ್, ಹಾಗೆ ಮತ್ತಾಗಿ ನೋಡುತ್ತಿರುವ ಥರ, ಈ ರೀತಿ 5 ಸ್ಕೆಚ್ ಫ್ರೇಮ್ಗಳು ಇದ್ದಾವೆ. ಸಿದ್ಧಾರ್ಥ್ ಒಂದೊಂದನ್ನು ನೋಡುತ್ತಾ ಲಾಸ್ಟ್ನಲ್ಲಿ ಮತ್ತಾಗಿ ನೋಡುತ್ತಿರುವ ಥರ ಸ್ಕೆಚ್ ಮಾಡಿರುವ ಡ್ರಾಯಿಂಗನ್ನು ನೋಡಿ ಮುಗುಳ್ನಕ್ಕನು. ಆ ಡ್ರಾಯಿಂಗ್ ಕೆಳಗಡೆ ಎರಡೂ ಕೈಗಳಿಂದ ಕಣ್ಣುಗಳು ಮುಚ್ಚಿಕೊಂಡು ನಾಚಿಕೆ ಪಡುತ್ತಿರುವ ಥರ ಒಂದು ಸ್ಮೈಲ್ ಇಮೋಜಿ, ಅದರ ಪಕ್ಕದಲ್ಲಿ ಆರ್ಟ್ ಬೈ ಸಾಕ್ಷಿ. ಇದನ್ನು ನೋಡಿದ ತಕ್ಷಣ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದನು ಸಿದ್ಧಾರ್ಥ್. ಸಾಕ್ಷಿನಾ, I can't believe this ಎಂದು ಆಶ್ಚರ್ಯದಿಂದ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುತ್ತಾ, ಏ ಸಾಕ್ಷಿ, ಎಲ್ಲಿದ್ದೀಯಾ ಎಂದು ಕೂಗಿದನು ಸುತ್ತಲೂ ನೋಡುತ್ತಾ. ಬಗ್ಗಿ ನೋಡುತ್ತಿರುವ ಸಾಕ್ಷಿ ಪಟ್ಟಂತ ಬಾಗಿಲು ಹಿಂದಕ್ಕೆ ಹೋದರೆ ಹಿಂದಕ್ಕೆ ತಿರುಗಿದ ಸಿದ್ಧಾರ್ಥ್ಗೆ ಅವಳ ಸೀರೆ ಸ್ವಲ್ಪ ಕಾಣಿಸಿತು. ಸಾಕ್ಷಿ, ನಾನು ನೋಡದೆ ಬಿಡು, ಹೊರಗಡೆಗೆ ಬಾ ಎಂದನು. ಸಾಕ್ಷಿ ನಿಧಾನವಾಗಿ ಹೊರಗಡೆಗೆ ಬಂದು ನಾಚಿಕೆ ಪಡುತ್ತಾ ನೋಡುತ್ತಿದ್ದರೆ ಚೆರಿ ರೆಡ್ ಕಲರ್ ಶೈನಿಂಗ್ ಸೀರೆಯಲ್ಲಿ ಬ್ಯೂಟಿಫುಲ್ ಅಂಡ್ ಎಲಿಗೆಂಟ್ ಆಗಿ ಕಾಣುತ್ತಿರುವ ಅವಳನ್ನು ಮೇಲಿಂದ ಕೆಳಗಡೆ ತನಕ ಕಣ್ಣುರೆಪ್ಪೆ ಆಡಿಸದೇ ನೋಡುತ್ತಾ, you are looking so pretty, ಇಲ್ಲಿ ಬಾ ಎಂದು ಕೈ ಮುಂದಕ್ಕೆ ಚಾಚಿದನು.
ಸಾಕ್ಷಿ ಹಾಗೇ ನೋಡುತ್ತಿದ್ದರೆ, ಬಾ ಅಂದೆ ಅಲ್ವಾ ಎಂದನು. ಸಾಕ್ಷಿ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಅವನ ಹತ್ತಿರಕ್ಕೆ ಬಂದರೆ ಅವಳ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಈ ಡ್ರಾಯಿಂಗ್ಸ್ ಎಲ್ಲವನ್ನು ನೀನೇ ಆಗ್ದಾ ಎಂದು ಕೇಳಿದನು ಅವಳ ಕಡೆ ನೋಡುತ್ತಾ. ಹೌದು, ಯಾಕೆ ಚೆನ್ನಾಗಿಲ್ವಾ, ನಿಮ್ಮ ಥರ ಇಲ್ವಾ ಎಂದು ಕೇಳಿದಳು ಅನುಮಾನದಿಂದ ನೋಡುತ್ತಾ. ಚೆನ್ನಾಗಿಲ್ಲದೆ ಇರುವುದೇನು ಸಾಕ್ಷಿ, ಸೂಪರಾಗಿ ಹಾಕಿದ್ದೀಯ. ನೀನು ಇಷ್ಟು ಚೆನ್ನಾಗಿ ಸ್ಕೆಚ್ ಮಾಡಿದ್ದೀಯಾ ಅಂದರೆ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ. ನೀನು ಪ್ರತಿದಿನ ಬಚ್ಚಿಟ್ಟುಕೊಂಡು ಪೇಪರ್ಸ್ ಮೇಲೆ ಬರೆದಿದ್ದು ಇವೇನಾ ಎಂದು ಕೇಳಿದನು. ಹೌದು ಎಂದಳು ಸಂತೋಷದಿಂದ ನಗುತ್ತಾ. ಅವುಗಳನ್ನು ಕೈಯಿಂದ ಪ್ರೀತಿಯಿಂದ ಮುಟ್ಟುತ್ತಾ, really it's a beautiful surprise for me. ನಿನಗೆ ಡ್ರಾಯಿಂಗ್ ಇಷ್ಟು ಚೆನ್ನಾಗಿ ಬರುತ್ತಾ, ಯಾವಾಗಲಿಂದ ಕಲಿತುಕೊಂಡೆ ಎಂದು ಕೇಳಿದನು. ಅಂದರೆ ಅಷ್ಟು ಒಳ್ಳೆ ಆರ್ಟಿಸ್ಟ್ ಅಲ್ಲ, ಪರವಾಗಿಲ್ಲ. ಮೊದಲೆಲ್ಲ ಟೈಮ್ ಸಿಕ್ಕಿದಾಗ ಸುಮ್ಮನೆ ಟೈಮ್ ಪಾಸ್ಗೆ ಮಾಡ್ತಾ ಇದ್ದೆ. ಈ ಬಾರಿ ಸ್ವಲ್ಪ ಸೀರಿಯಸ್ ಆಗಿ ಮನಸ್ಸು ಇಟ್ಟು ಮಾಡಿದೆ. ನೀನು ಆಫೀಸಿಗೆ ಹೊರಟ ತಕ್ಷಣ ನನಗೆ ಇದೇ ಕೆಲಸ. ಫಸ್ಟ್ ಟೈಮ್ಗೆ ಪರ್ಫೆಕ್ಟಾಗಿ ಏನೂ ಬರಲಿಲ್ಲ, ತುಂಬ ಸರಿ ಟ್ರೈ ಮಾಡಿದೆ, ಫೈನಲಿ ಈ ರೀತಿ ಬಂದ್ವು ಎಂದಳು ಪ್ರೀತಿಯಿಂದ ನೋಡುತ್ತಾ. ಸೊ ನನಗೋಸ್ಕರ ಕಲಿತುಕೊಂಡು ಬೇರೆ ಕಷ್ಟಪಟ್ಟು ಮಾಡಿದ್ದೀಯ? ಅವಳ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು ಕೇಳಿದನು. ಕಷ್ಟಪಟ್ಟು ಅಲ್ಲ, ಇಷ್ಟದಿಂದ ನಿಮಗೆ ಒಂದು ಮೆಮೊರಬಲ್ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡುತ್ತಿದ್ದಾಗ ನನಗೆ ಈ ಆಲೋಚನೆ ಬಂತು, ಅಷ್ಟೇ ಮಾಡಿಬಿಟ್ಟೆ ಎಂದಳು ನಗುತ್ತಾ. Thanks a lot. ಅವಳ ತುಟಿಗಳ ಮೇಲೆ ಕಿಸ್ ಕೊಟ್ಟು, happy wedding anniversary my sweet Sakshi. ಈ ಜನ್ಮದಲ್ಲೇ ಅಲ್ಲ, ಎಷ್ಟು ಜನ್ಮಗಳಾದರೂ ನೀನೇ ನನಗೆ ಹೆಂಡತಿಯಾಗಿ ಬರಬೇಕು. ನಾವು ಯಾವಾಗಲೂ ಇದೇ ರೀತಿ ಹ್ಯಾಪಿಯಾಗಿ ಇರಬೇಕು ಎಂದು ಎದೆಗೆ ಹಪ್ಪಿಕೊಂಡನು. ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ ಸಿದ್ದು. ನನ್ನ ಜೀವನದೊಳಕ್ಕೆ ಆ ದೇವರು ಕಳಿಸಿರುವ ಅದೃಷ್ಟ ನೀನು. Love you, love you so much ಎಂದು ಅವನನ್ನು ಇನ್ನೂ ಗಟ್ಟಿಯಾಗಿ ಹಪ್ಪಿಕೊಂಡಳು ಸಾಕ್ಷಿ. ಅಲಾರಂ ಸದ್ದಾಗಿದ್ದರಿಂದ ಸಾಕ್ಷಿ ದೂರ ಸರಿದು, ಇನ್ನು 5 ಮಿನಿಟ್ಸ್ ಮಾತ್ರ ಇದೆ ಸಿದ್ದು, 12 ಗಂಟೆಗೆ. ಫಾಸ್ಟಾಗಿ ಫ್ರೆಶ್ ಆಗಿ ಈ ಬಟ್ಟೆ ಹಾಕು. ಬೆಡ್ ಮೇಲೆ ಇರುವ ಬಾಕ್ಸ್ ಓಪನ್ ಮಾಡಿ ಅವನಿಗೋಸ್ಕರ ತೆಗೆದುಕೊಂಡ cherry red colour shirt, white bottom Siddharth ಕೈಗೆ ಕೊಟ್ಟಳು. ಸಿದ್ಧಾರ್ಥ್ ಪ್ರೀತಿ ತುಂಬಿದ ಕಣ್ಣುಗಳಿಂದ ನೋಡುತ್ತಾ ಸುಂದರವಾದ ಒಂದು ಸ್ಮೈಲ್ ಕೊಟ್ಟು ಫಾಸ್ಟಾಗಿ ಫ್ರೆಶ್ ಆಗಿ ಬಂದು ಡ್ರೆಸ್ ಹಾಕಿಕೊಂಡು ರೆಡಿಯಾಗುವಷ್ಟರಲ್ಲಿ ಕ್ಯಾಮ್ರಾ ಸ್ಟ್ಯಾಂಡ್ಗೆ ಕ್ಯಾಮ್ರಾ ಫಿಕ್ಸ್ ಮಾಡಿ ಚಾಕು ಹಿಡಿದುಕೊಂಡು ಕೇಕ್ ಮುಂದೆ ರೆಡಿಯಾಗಿ ನಿಂತುಕೊಂಡಿದ್ದಾಳೆ ಸಾಕ್ಷಿ. ಸೋ ಕ್ಯೂಟ್ ಎನ್ನುತ್ತಾ ಸಿದ್ಧಾರ್ಥ್ ಆಕೆಯ ಹತ್ತಿರಕ್ಕೆ ಬಂದು ಕೆನ್ನೆಯ ಮೇಲೆ ಕಿಸ್ಸನ್ನು ಕೊಟ್ಟನು. ಇಬ್ಬರೂ ಒಟ್ಟಾಗಿ ಕೇಕ್ ಕಟ್ ಮಾಡಿ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಕೇಕ್ ತಿನ್ನಿಸಿಕೊಂಡರು.
ಹೌದು ಸಾಕ್ಷಿ, ಈ ಡೆಕೋರೇಷನ್ ಎಲ್ಲ ನೀನೊಬ್ಳೇ ಮಾಡ್ದಾ ಏನು? ಸಾಕ್ಷಿ ಕಡೆ ಅನುಮಾನದಿಂದ ನೋಡುತ್ತಾ ಕೇಳಿದನು ಸಿದ್ಧಾರ್ಥ್. ಸಾಕ್ಷಿ ತೋರು ಬೆರಳಿಂದ ಅವನ ಮೂಗಿನ ಮೇಲೆ ಕೇಕನ್ನು ಉಜ್ಜಿ, ನಾನೇನು ರಿಸ್ಕ್ ತೆಗೆದುಕೊಳ್ಳಲಿಲ್ಲ ರೀ, ನಿತ್ಯ ರಿತ್ವಿಕ್ ಹೆಲ್ಪ್ ಮಾಡಿದರು ಎಂದಳು. ಓ ಹೌದಾ, ಹಾಗಾದರೆ ಓಕೆ ಎಂದು ಆಕೆಯನ್ನು ಹತ್ತಿರಕ್ಕೆ ಎಳೆದುಕೊಂಡು ತನ್ನ ಮೂಗಿನ ಮೇಲೆ ಇದ್ದ ಕೇಕನ್ನು ಆಕೆಯ ಮೂಗಿಗೆ ಅಂಟಿಸಿದನು. ಸಾಕ್ಷಿ ನಗುತ್ತಾ ಕೇಕನ್ನು ಕೈಯಲ್ಲಿ ಎತ್ತುಕೊಂಡು ಅವನ ಕೆನ್ನೆಗೆ ಉಜ್ಜಲು ಹೋದರೆ ಅವಳ ಕೈಯನ್ನು ಹಿಡಿದುಕೊಂಡು ತಡೆದು, ನನ್ನ ಮುಖಕ್ಕೆ ಉಜ್ಜಿದ್ದೀಯಾ ಅಂದರೆ ನಿನ್ನ ಮೈಗೆಲ್ಲ ಉಜ್ಜಿ ಬಿಡ್ತೀನಿ ಎಂದನು ಹೆದರಿಸುವ ಥರ. ಅಮ್ಮೋ, ಉಜ್ಜಿದ್ರೂ ಉಜ್ಜಿ ಬಿಡ್ತೀರಾ ಎಂದು ಮೂತಿ ತಿರುಗಿಸಿಕೊಂಡು ಅವನ ಕೈಯಿಂದ ಅವಳ ಕೈಯನ್ನು ಬಿಡಿಸಿಕೊಂಡು ಕೇಕನ್ನು ಬಟ್ಟೆಯಿಂದ ಒರೆಸಿಕೊಳ್ಳುತ್ತಿದ್ದರೆ ಸಿದ್ಧಾರ್ಥ್ ಮುಗುಳ್ನಗೆಯಿಂದ ನೋಡುತ್ತಾ ಆಕೆಯ ಕೈ ತೆಗೆದುಕೊಂಡು ತನ್ನ ಎರಡೂ ಕೆನ್ನೆಗಳಿಗೆ ಕೇಕನ್ನು ಅಂಟಿಸಿಕೊಂಡನು. ಸಾಕ್ಷಿ ನಗುತ್ತಾ, ಈಗ ತಾನೇ ಬೇಡ ಅಂದ್ರಿ, ಮತ್ತೆ ಯಾಕೆ ಅಂಟಿಸಿಕೊಂಡ್ರಿ ಎಂದು ಕೇಳಿದಳು. ನೀನು ಆಸೆ ಪಟ್ಟೆ ಅಲ್ವಾ, ನಿನ್ನ ಆಸೆ ಈಡೇರಿಸದೆ ನಾನೇಗೆ ಸುಮ್ಮನಿರ್ತೀನಿ ಎಂದು ನಗುತ್ತಾ ಹೇಳುತ್ತಿದ್ದರೆ ಸಾಕ್ಷಿ ಸಂಭ್ರಮ ಪಡುತ್ತಾ ನಗುತ್ತಿರುವ ಅವನ ತುಟಿಗಳ ಮೇಲೆ ಸ್ವೀಟ್ ಮುತ್ತನ್ನು ಕೊಟ್ಟು, ಈ ಕೇಕ್ನೊಂದಿಗೆ ತುಂಬ ಕ್ಯೂಟಾಗಿ ಇದ್ದೀರಾ ಎಂದು ಕೆನ್ನೆಗಳು ಹಿಡಿದು ಎಳೆದು, ಬನ್ನಿ ಕೇಕ್ ಕ್ಲೀನ್ ಮಾಡ್ತೀನಿ, ಇನ್ನು ಸ್ವಲ್ಪ ಹೊತ್ತು ಹಾಗೇ ಇದ್ದರೆ ನಿಮ್ಮ ಗ್ಲಾಮರ್ ಹಾಳಾಗ್ಬಿಡುತ್ತದೆ ಎಂದಳು. ಸರಿ ಹಾಗೆ ಆಗಲಿ ಡಿಯರ್ ಎಂದು ಕ್ಯಾಮ್ರಾ ಆಫ್ ಮಾಡಿ ಆಕೆಯೊಂದಿಗೆ ನಡೆದನು ಸಿದ್ಧಾರ್ಥ್. ಇಬ್ಬರೂ ಕೇಕ್ ಫುಲ್ ಕ್ಲೀನ್ ಮಾಡಿಕೊಂಡು ಆಯಾಗಿ ಬೆಡ್ ಮೇಲೆ ವಾಲಿಬಿಟ್ಟರು. ಡ್ಯಾಡ್ ಮುಂಬೈನಿಂದ ಬರ್ತಾ ಇದ್ದಾರೆ, ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ತಲೆಯೆತ್ತಿ ಅವನ ಕಡೆ ನೋಡಿ, ಮಾವ ಹೋಗಿದ್ದು ಪುಣೆ ಅಲ್ವಾ, ಮತ್ತೆ ಮುಂಬೈ ಅಂತ ಇದ್ದೀರೇನೋ ಅನುಮಾನದಿಂದ ಕೇಳಿದಳು. ಹಾ, ಅದೇ ಪುಣೆಯಿಂದ, ಏನೋ ಆಲೋಚನೆ ಮಾಡುತ್ತಾ ಆ ರೀತಿ ಅಂದೆ ಅಷ್ಟೆ ಎಂದು ಕವರ್ ಮಾಡಿದನು ಸಿದ್ಧಾರ್ಥ್. ಸರಿ ಎಂದು ಸಾಕ್ಷಿ ಅವನ ಎದೆಯ ಮೇಲೆ ತಲೆಯನ್ನು ಇಟ್ಟು ಮಲಗಿಕೊಂಡರೆ ಅವಳ ತಲೆಯನ್ನು ಸವರುತ್ತಾ, ಗಂಡ ಹೆಂಡತಿಯ ಮಧ್ಯೆ ಮುಚ್ಚುಮರೆ ಇರಬಾರದು ಸಾಕ್ಷಿ, ಆದರೆ ನಿನ್ನ ಹತ್ತಿರ ಡ್ಯಾಡ್ ವಿಷಯವನ್ನು ಬಚ್ಚಿಡಬೇಕಾಗಿ ಬಂತು. ಹೇಳಿದರೆ ನೀನು ಅರ್ಥ ಮಾಡಿಕೊಳ್ಳುತ್ತೀಯ, ಬಟ್ ಆ ವಿಷಯ ಗೊತ್ತಾಗಿ ನಾನೇ ತುಂಬ ಡಿಸ್ಟರ್ಬ್ ಆದೆ. ನೀನು ನನಗಿಂತಲೂ ತುಂಬ ಸೆನ್ಸಿಟಿವ್, ಎಲ್ಲರ ಬಗ್ಗೆ ಆಲೋಚನೆ ಮಾಡಿ ದುಃಖ ಪಡ್ತೀಯ. ಈ ಸಮಯದಲ್ಲಿ ನಿನಗೆ ಯಾವುದೇ ರೀತಿಯ ಯೋಚನೆಗಳು ಇರಬಾರದು ಅಂತಾನೆ ನಿನಗೆ ಹೇಳಲಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕಣ್ಣುಗಳು ಮುಚ್ಚಿಕೊಂಡನು ಸಿದ್ಧಾರ್ಥ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.